ಅಬ್ದುಲ್ ರೆಹಮಾನ್ ಕೊಲೆಗೂ ಈ ಬೇರೆ ಹಿಂದೂ ಸಂಘಟನೆ ಅಥವಾ ಯಾವುದೇ ಕಮ್ಯುನಲ್ಗೂ ಸಂಬಂಧನೇ ಇಲ್ಲ. ಇವರೇ ಅದನ್ನು ಲಿಂಕ್ ಮಾಡಿ ಕಮ್ಯುನಲ್ ಕ್ಲಾಶ್ ಆಗೋ ಥರ ಮಾಡ್ತಾ ಇದ್ದಾರೆ ಈಗ.
ನಮ್ಮ ಸಿದ್ಧಾಂತ ಒಂದೇ ಇರ್ತಕ್ಕಂಥದ್ದು, ನೀ ಬಂದರೆ ನಿನ್ನೊಂದಿಗೆ, ನೀ ಬರದಿದ್ದರೆ ನಿನ್ನನ್ನು ಬಿಟ್ಟು, ನೀ ವಿರೋಧಿಸಿದರೆ ನಿನ್ನನ್ನು ಮೆಟ್ಟಿ ಮಾಡೇ ಮಾಡುವೆವು ತಾಯಿ ಭಾರತೀಯ ಕಾರ್ಯ ಅಂತಕ್ಕಂಥದ್ದು.
ಇನ್ನೊಂದು ವಿಷಯ ಅಂದರೆ, ಅಬ್ದುಲ್ ರೆಹಮಾನ್ ಅನ್ನೋ ವ್ಯಕ್ತಿ ಕೊಲೆ ಆದಮೇಲೆ ಅವರ ಕೊಲೆಯ ಮೆರವಣಿಗೆ ಹೋಗ್ತಾ ಇದ್ದಾಗ ಎಲ್ಲ ಹಿಂದೂ ಅಂಗಡಿಗಳನ್ನು ಕಲ್ಲೊಡೆದು ಮುಚ್ಚಿದ್ದಾರೆ. ಎಲ್ಲ ಆ ಮೆರವಣಿಗೆಯಲ್ಲಿ ಬೆಂಕಿ ಇಟ್ಟಿದ್ದಾರೆ, ಜನರಿಗೆ ಭಯ ಬೀಳಿಸಿದ್ದಾರೆ.
ನಾವು ಈ ಕಾಂಗ್ರೆಸ್ನ ಬೆದರಿಕೆಗಾಗಿರ್ಬೋದು, ಈ ಜಿಹಾದಿಗಳ ಬೆದರಿಕೆಗಾಗಿರ್ಬೋದು, ಯಾವುದೇ ಕಾರಣಕ್ಕೂ ಜಗ್ಗೋದಿಲ್ಲ.
ದಕ್ಷಿಣ ಕನ್ನಡದ ಕಡಬ ಆ ಗ್ರಾಮದಲ್ಲಿ ಏನು ಮಾಡಿದ್ದಾರೆ, ಪ್ರತಿ ಒಂದು ಮನೆ ಮನೆಗೆ ಹೋಗಿ ಕಾರ್ಯಕರ್ತರಿಗೆ ಹೋಗಿ ಹಿಂಸೆಯನ್ನು ಕೊಡ್ತಾ ಇದ್ದಾರೆ. ಇದರಿಂದ ಅವರೇನು ಮಾಡಿದ್ರು, ನೀವು ಮನೆ ಮನೆಗೆ ಫೋಟೋ ತೆಗಿಲಿಕ್ಕೆ ಬರಬೇಡಿ, ನಾವು ಯಾರಂತ ನಿಮ್ಗೆ ನಾವೇ ಹೇಳ್ತೀವಿ ಅಂತೇಳಿ ಸುಮಾರು ಒಂದು 40 ಜನ ಪೊಲೀಸ್ ಸ್ಟೇಷನ್ ಬಳಿ ಬಂದು ಅಲ್ಲಿ ಪೊಲೀಸ್ ಸ್ಟೇಷನ್ ಎದುರುಗಡೆ ರಾತ್ರಿ ಕೂತ್ಕೊಂಡು ಬೆಳಗ್ಗೆವರೆಗೂ ನೀವು ನಮ್ಮದು ಫೋಟೋ ಬೇಕಾದ್ರೂ ತಗೊಳ್ಳಿ, ಅಡ್ರೆಸ್ಸನ್ನು ತಗೊಳ್ಳಿ, ಏನು ಬೇಕಾದರೂ ಮಾಡಿ ಅಂತ ಹೇಳಿದ್ದಾರೆ. ಒಂದು ಪ್ರತಿಭಟನೆಯನ್ನು ಮಾಡಿದ್ದಾರೆ, ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅಂತ. ಪ್ರಜಾಪ್ರಭುತ್ವ ರೀತಿಯಲ್ಲಿ ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂದ್ರೆ ಏನು? ಆ ಎಲ್ಲ ಕಾರ್ಯಕರ್ತರ ಮೇಲೆ FIR ಹಾಕಿದ್ದಾರೆ, FIR ಹಾಕಿದ್ರೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಈ ದೃಷ್ಟಿಯಿಂದ ಈ ಹಿಂಸೆಯನ್ನು ಸಹಿಸ್ಲಿಕ್ಕೆ ಆಗೋದಿಲ್ಲ. ಆರ್ಟಿಕಲ್ 21 ಇರ್ಬೋದು ಅಥವಾ ಆರ್ಟಿಕಲ್ 14 ಏನು ಸಂವಿಧಾನದ ಒಂದು ಕಾನ್ಸ್ಟಿಟ್ಯೂಷನ್ ಪ್ರಕಾರ ಆರ್ಟಿಕಲ್ ಇದೆ, ಇದರ ಪ್ರಕಾರ right to privacy, right to life ಇದೆ. ಒಬ್ಬ ವ್ಯಕ್ತಿ ತನ್ನ ಜೀವನವನ್ನು ನಡೆಸಲಿಕ್ಕೆ ಅವನಿಗೆ ಸಂಪೂರ್ಣವಾದ ಹಕ್ಕಿದೆ. ಆದರೆ ಒಂದು ಸಹಜವಾದ ಜೀವನವನ್ನು ನಡೆಸಲಿಕ್ಕೆ ಅಲ್ಲಿ ಬಿಡ್ತಾ ಇಲ್ಲ. ಈ ರೀತಿ ಹಿಂದೂ ವಿರೋಧಿಯ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಸುಮಾರು ಹಿಂದೂ ಕಾರ್ಯಕರ್ತರ ಕೊಲೆಗಳನ್ನು ಸುಮಾರು ಒಂದು 4-5 ವರ್ಷದಿಂದ ನೋಡ್ತಾನೆ ಇದ್ದೀವಿ. ಇತ್ತೀಚೆಗೆ ನಡೆದಂತಹ ಕೊಲೆ ಅಂತ ಹೇಳಿದ್ರೆ ಸುಹಾಸ್ ಶೆಟ್ಟಿ ಅನ್ನುವ ನಮ್ಮ ಹಿಂದೂ ಬಜರಂಗ ದಳದ ಕಾರ್ಯಕರ್ತರ ಒಂದು ಕೊಲೆ ಆಯಿತು. ಆ ಕಾರ್ಯಕರ್ತರ ಸುಹಾಸ್ ಶೆಟ್ಟಿಯ ಕೊಲೆ ಆದಮೇಲೆ ಇದು ಯಾರು ಕೊಲೆ ಮಾಡಿದ್ರು, ಯಾಕೆ ಕೊಲೆ ಮಾಡಿದ್ರು, ಇದರ ಬಗ್ಗೆ ಸರಿಯಾದ ತನಿಖೆ ನಡೆಸ್ತಾ ಇದ್ದಾರಾ? ಸರಿಯಾಗಿ ಯಾರು ವ್ಯಕ್ತಿಗಳು ಸಂಪೂರ್ಣವಾಗಿ ಇದಕ್ಕೆ ಕಾರಣ ಇದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಿದಾರಾ? NIA ಕೊಡಿ ಅಂತೇಳಿ ನಾವು ಡಿಮ್ಯಾಂಡ್ ಮಾಡಿದ್ದೀವಿ, NIAಗೆ ಕೊಡ್ತಾ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಅದರಿಗೆ ತನಿಖೆ ನಡೆಸ್ತಾ ಇಲ್ಲ. ಆದರೆ ಅಬ್ದುಲ್ ರೆಹಮಾನ್ ಅನ್ನುವ ವ್ಯಕ್ತಿ, ಮುಸಲ್ಮಾನ ವ್ಯಕ್ತಿ ಕೊಲೆ ಆಯಿತು ಅಂದ ತಕ್ಷಣವೇ ಸುಹಾಸ್ ಶೆಟ್ಟಿ ಕೊಲೆಗೆ ಅದಕ್ಕೆ ಲಿಂಕ್ ಮಾಡಿ ಇದು ಹಿಂದೂ ಕಾರ್ಯಕರ್ತರು ಮಾಡಿರ್ತಕ್ಕಂಥ ಕೊಲೆ, ಇದು ಹಿಂದೂ ಕಾರ್ಯಕರ್ತರಿಗೆ ಲಿಂಕ್ ಇದೆ ಅಂಥೇಳಿ ಸುಳ್ಳು ಒಂದು ವಾತಾವರಣವನ್ನು ಸೃಷ್ಟಿಸಿ ಪೊಲೀಸ್ ಇಲಾಖೆ ಒಂದೇ ರೀತಿಯ ಒಂದು ತನ್ನ ಒಂದು ಜಾತ್ಯತೀತ ಅಂತ ಹೇಳ್ತಕ್ಕಂಥ ಯಾವ ರಾಜಕೀಯ ಬೇಳೆ ಬೇಯಿಸ್ಕೋತಾ ಇದ್ದಾರೆ, ಅದೇ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ ನಡೀತಾ ಇದೆ. ನಾವು ಪೊಲೀಸಿನ ಅಧಿಕಾರಿಗಳಿಗೆ ಮನವಿ ಮಾಡ್ತೀವಿ, ರಾಜಕೀಯದವರು ಅವ್ರು ಏನು ಬೇಕಾದರೂ ಮಾಡ್ಕೊಳ್ಳಿ, ಓಟಕ್ಕೋಸ್ಕರ ಅವ್ರು ಮಾಡ್ತಾರೆ. ಆದರೆ ಅವ್ರು ಇವತ್ತು ಇರ್ಬೋದು, ನಾಳೆ ಅವರು ಸೋಲ್ಬೋದು, ನಾಳೆ ಆ ಪಕ್ಷ ಅಲ್ಲಿ ಇನ್ನೊಂದು ಪಕ್ಷ ಬರ್ಬೋದು. ಆದರೆ ನಿರಂತರವಾಗಿರ್ತಕ್ಕಂಥವ್ರು, ಅಧಿಕಾರದಲ್ಲಿರ್ತಕ್ಕಂಥವ್ರು ನೀವು. ಸುಮಾರು 2 ದಿವಸಗಳಿಂದ ಉಡುಪಿ ಮತ್ತು ಮಂಗಳೂರು ಮಾತ್ರ ಅಲ್ಲ, ಬಾಗಲಕೋಟೆ ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರ ಮನೆಗಳಿಗೆ ಹೋಗ್ತಾ ಇದ್ದಾರೆ.
ಕೊಪ್ಪಳ ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರ ಮನೆಗೆ ಫೋಟೋ ತಗೋತಾ ಇದ್ದಾರೆ, ಒಂದು ಭಯದ ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಈಗ ರಾಜ್ಯ ಸರ್ಕಾರವನ್ನು ನಾವು ಒಂದು ಆಗ್ರಹಪೂರ್ವಕ ಬೇಡ್ತಾ ಇದ್ದೀವಿ, ಈ ಮನೆ ಮನೆಗೆ ಹೋಗಿ ಕಾರ್ಯಕರ್ತರಿಗೆ ಕಿರುಕುಳ ಕೊಡೋದನ್ನು ನಿಲ್ಲಿಸಬೇಕು. ಈಗಾಗಲೇ ನಾವು ಮನವಿಯನ್ನು ಮಾಡಿದ್ದೀವಿ, ನಾವು ಸ್ಪಷ್ಟವಾಗಿ ಸತ್ಯ ಏನಿದೆ ಅಂತ ತಿಳಿಸಿದ್ದೇವೆ. ಆದರೆ ನೀವು ಇದನ್ನು ನಿಲ್ಲಿಸದೇ ಇದ್ದರೆ ನಾವು ಇಡೀ ರಾಜ್ಯಾದ್ಯಂತ ಕಾನೂನು ಪ್ರಕಾರನೂ ನಾವು ಕ್ರಮ ತಗೋಬೇಕಾಗತ್ತೆ, ಪ್ರಜಾತಾಂತ್ರಿಕವಾಗೂ ಇಡೀ ಗ್ರಾಮ ಗ್ರಾಮಗಳಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗತ್ತೆ. ಇದರಿಂದ ಆಗ್ತಕ್ಕಂಥ ಯಾವುದೇ ಅನಾಹುತಕ್ಕೆ ನೀವು ಕಾರಣ ಆಗ್ತೀರಾ ಹೊರತು ನಾವಾಗೋದಿಲ್ಲ. ಯಾಕಂದರೆ ನಾವು ಸುಮಾರು 2 ವಾರದಿಂದ ಈ ವಿಚಾರವನ್ನು ತಿಳಿಸ್ತಾನೆ ಇದ್ದೀವಿ. ಸುಹಾಸ್ ಶೆಟ್ಟಿ ಅವರ ಹತ್ಯೆ PFI ಸದಸ್ಯರು ಇನ್ವಾಲ್ವ್ ಆಗಿದ್ದಾರೆ. SDPI ಅನ್ನೋ ಹೊಸ ಹೆಸರಿನಲ್ಲಿ PFI ಕೆಲಸ ಮಾಡ್ತಾ ಇದೆ. ನಿಷೇಧಿತ ಸಂಘಟನೆ UPA section 10 ಮತ್ತು 13 ಅಡಿಯಲ್ಲಿ ನಿಷೇಧಿತ ಸಂಘಟನೆಯಲ್ಲಿ ಭಾಗವಹಿಸುವಾಗಿಲ್ಲ. ಆದರೆ ಇವತ್ತು PFI ಕಾರ್ಯಕರ್ತರು ರಾಜಾರೋಷವಾಗಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಕೇರಳದಿಂದ ಅನೇಕ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಕೇರಳದಿಂದ ಬಂದು ಕಾರ್ಯಕ್ರಮಗಳು ಮಂಗಳೂರಲ್ಲಿ ನಡೀತಾ ಇದೆ. ಇದ್ರ ಬಗ್ಗೆ ನೀವು ಆ್ಯಕ್ಷನ್ ತಗೋತಾ ಇಲ್ಲ, ಹಿಂದೂ ಕಾರ್ಯಕರ್ತರ ಜೊತೆಗೆ ಬರ್ತಾ ಇದ್ದೀರಾ. ಮತ್ತು ಸೆಕ್ಷನ್ 103 ಹತ್ಯೆ ಮತ್ತು 62 ಷಡ್ಯಂತ್ರ ಮತ್ತು ಪ್ರೋತ್ಸಾಹ, ಸೆಕ್ಷನ್ 3(2 ಸಾಮಾನ್ಯ ಉದ್ದೇಶ, ಇದರಲ್ಲಿ ಸುಹಾಸ್ ಶೆಟ್ಟಿ ಅವರ ಹತ್ಯೆ ಪ್ರಕರಣದ ಸಂಪೂರ್ಣ ತನಿಖೆಯನ್ನು ಮಾಡಬೇಕಾಗತ್ತೆ. ಯಾಕಂದರೆ ನಮಗೆ ಗೊತ್ತಿದೆ, ಆ ಸುಹಾಸ್ ಶೆಟ್ಟಿ ಹತ್ಯೆ ಆಗುವಾಗ ಒಬ್ಬ ಬುರ್ಕಾಧಾರಿ ಹೆಣ್ಮಗಳಲ್ಲಿ ಓಡಾಡ್ತಾ ಇದ್ಲು, ಅವಳನ್ನ ವಿಚಾರಣೆ ಮಾಡಿಲ್ಲ. ಮತ್ತು ಆ ಬುರ್ಕಾಧಾರಿ ಹೆಣ್ಮಗಳು ಓಡಾಡ್ತಾ ಇದ್ದಲ್ಲ ಸುಹಾಸ್ ಶೆಟ್ಟಿ ಕೊಲೆಯಾದಾಗ, ಆ ಹೆಣ್ಮಗಳನ್ನ ಯಾಕೆ ವಿಚಾರಿಸಲಿಲ್ಲ ಅಂತ ಹೇಳಿ ಒಬ್ಬ ಸುನೀಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಸುಮ್ಮನೆ ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕಿದ್ದಾನೆ. ಅವರು ಎನ್ಕ್ವೈರಿ ಮಾಡಬೇಕಲ್ವಾ ಅಂತ ಕೇಳಿದಾನಷ್ಟೇ. ತಕ್ಷಣ ಅವನ್ನ ಅರೆಸ್ಟ್ ಮಾಡಿ FIR ಮಾಡಿ 20 ಅವನ್ನ ಜೈಲಿಗೆ ಹಾಕಿದ್ದಾರೆ. ಅವನಿಗೆ ಬೇಲ್ ಬಿಡ್ತಾ ಇಲ್ಲ. ಅಂದರೆ ಹಿಂದೂ ಪರವಾಗಿ ಯಾರೂ ಪ್ರಶ್ನೆ ಮಾಡಲೇಬಾರ್ದು, ಏನು ಮಾತಾಡೋ ಹಾಗಿಲ್ಲ. ಆದರೆ ಯಾವುದೇ ಮುಸಲ್ಮಾನ್ ಲೀಡರ್ಗಳನ್ನ ಯಾರ್ಯಾರು ಹತ್ಯೆಗೆ ಕಾರಣರಾಗಿದ್ದಾರೆ ಅವರ ಅರೆಸ್ಟ್ಗಳಾಗ್ತಾ ಇಲ್ಲ, ಅವ್ರ ಬಗ್ಗೆ ಎನ್ಕ್ವೈರಿಗಳಾಗ್ತಾ ಇಲ್ಲ, FIR ಮಾಡ್ತಾ ಇಲ್ಲ, ಒನ್ ಸೈಡೆಡ್ ಆಗಿದೆ ಇದು. ಹಾಗಾಗಿ ಈ ಯಾರು ಗಡೀಪಾರು ಮಾಡಿದ್ದಾರೆ, ಇವರು ಸುಮಾರು 21 ಜನರನ್ನು ಗಡೀಪಾರು ಮಾಡಿದ್ದಾರೆ ಹಿಂದೂಗಳನ್ನು. ಕೇವಲ 15 ಜನ ಮುಸಲ್ಮಾನರು, ಅದನ್ನು ಸಾಮಾನ್ಯ ಮುಸಲ್ಮಾನರು, ಸಂಬಂಧನೇ ಇಲ್ಲ ಅವ್ರಿಗೆ. ಅವ್ರು ಯಾರು PFI ಕಾರ್ಯಕರ್ತರು ಅಲ್ಲ, ಅವ್ರು ಯಾವುದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಗೊತ್ತಿಲ್ಲ. ಸುಮ್ಮನೆ ತೋರಿಸ್ಬೇಕು ನೋಡಿ, ಅವ್ರನ್ನೂ ಮಾಡಿದ್ದೀವಿ ನಿಮ್ಮನ್ನು ಮಾಡಿದ್ದೀವಿ ಅಂತೇಳಿ ಸಾಮಾನ್ಯ ಒಂದಷ್ಟು ಜನ ವ್ಯಕ್ತಿಗಳನ್ನು ಒಳಗಡೆ ಹಾಕಿ ನಮ್ಮ ಪ್ರಮುಖವಾದಂಥ 21 ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಕರ್ನಾಟಕ ದಕ್ಷಿಣ ಪ್ರಾಂತದ ಉಪಾಧ್ಯಕ್ಷರು ಅವರು ಪುತ್ತೂರಲ್ಲಿದ್ದಾರೆ, 80 ವರ್ಷ ಅವರಿಗೆ. ಅವ್ರ ಮನೆಗೆ ಹೋಗಿ ಎನ್ಕ್ವೈರಿ ಮಾಡಿ ಫೋಟೋ ತೆಗೆದು ಅವ್ರದ್ದು GPS ಎಲ್ಲ ಮಾಡಿ ಇದು ಮಾಡ್ತಾ ಇದ್ದಾರೆ. ಅವ್ರು ನೆನ್ನೆ ಬುದ್ಧಿ ಹೇಳಿದ್ದಾರೆ, ಅವರು ನಿಮ್ಗೇನು ಬುದ್ಧಿ ಇದೆಯೇನ್ರಿ, 80 ವರ್ಷ ನನಗೆ, ನಾನು ಗಲಾಟೆ ಮಾಡೋಕ್ಕಾಗತ್ತಾ, ಹೊರಗಡೆ ಹೋಗೋಕ್ಕಾಗತ್ತಾ, ನಾನೊಬ್ಬ ಮಾರ್ಗದರ್ಶಕನಾಗಿದ್ದೀನಿ, ನೀವು ಖಂಡಿತವಾಗಿ ನಮಗೆ ಶಾಂತಿ ಬೇಕು ಎರಡು ಜಿಲ್ಲೆಗಳಲ್ಲಿ, ನೀವು ಇಬ್ಬರನ್ನು ಸೇರಿಸಿ ಅಲ್ಲಿ ಸೌಹಾರ್ದಯುತವಾಗಿ ಸಭೆ ಮಾಡಿ ಸರಿ ಮಾಡಿಕೊಡಿ. ನೀವು ನಮ್ಮ ಮನೆಗಳಿಗೆಲ್ಲ ಬಂದು ರಾತ್ರಿ 11 ಗಂಟೆ 12 ಗಂಟೆಗೆ ಯಾಕೆ ಬರ್ತೀರಾ? ಬೆಳಗ್ಗೆ 10 ಗಂಟೆಗೆ ಬರ್ಬೋದಲ್ಲ ಅಂತೇಳಿ ಪೂವಪ್ಪ ಅಂಥೇಳಿ ನಮ್ಮ ಉಪಾಧ್ಯಕ್ಷರು ಅವರ ಮನೆಗೆ ಹೋಗಿ ರಾತ್ರಿ 2 ಗಂಟೆಗೆ ಹಿಂಸೆ ಕೊಟ್ಟಿದ್ದಾರೆ. ಮತ್ತು ಕಲ್ಲಡ್ಕ ಪ್ರಭಾಕರ್ ಭಟ್ರು ಅವ್ರ ಮನೆಗೆ ರಾತ್ರಿ ಹೋಗಿದ್ದಾರೆ, ಅಲ್ಲಿ ಹೋಗಿ ಎನ್ಕ್ವೈರಿ ಮಾಡಿದ್ದಾರೆ. ಮತ್ತು ಮೊನ್ನೆ ಸುಹಾಸ್ ಶೆಟ್ಟಿ ಅವರ ಕೊಲೆ ಆದಾಗ ಒಂದು ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ಒಂದು ಸಭೆ ಆಯಿತು. ಆ ಸಭೆಯಲ್ಲಿ ಎಲ್ಲರೂ ಒಂದು ಮನವಿ ಮಾಡಿಕೊಂಡ್ರು. ಸಾವಿರಾರು ಜನ ಕಾರ್ಯಕರ್ತರು ಭಾಗವಹಿಸಿದ್ರು. ಮಳೆ ಬರ್ತಾ ಇತ್ತು. ಇದನ್ನು NIA ಕೊಡಬೇಕು, ಎನ್ಕ್ವೈರಿ ಮಾಡಬೇಕು, ಅವನು ಯಾರು ಕೊಲೆ ಮಾಡಿದ್ದಾರೆ ಅನ್ನೋದನ್ನು ಇಮಿಡಿಯೇಟ್ ನಮ್ಗೆ ಗೊತ್ತಾಗಬೇಕು ಅಂತ ಯಾರಲ್ಲಿ ಭಾಷಣ ಮಾಡಿದ್ದಾರೆ ಅವ್ರ ಮೇಲೆಲ್ಲ ಕೇಸ್ ಹಾಕಿದ್ದಾರೆ. ಅವ್ರ ಮೇಲೆ ಯಾರ್ಯಾರು ಭಾಷಣ ಮಾಡಿದರೆ ಅವ್ರ ಮೇಲೆಲ್ಲ ಕೇಸ್ ಹಾಕಿ FIR ಮಾಡಿ ಅವ್ರನ್ನ ಜೈಲಿಗೆ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಾವು ಕಾನೂನು ಪ್ರಕಾರ ಬೇಲ್ ತಗೋತಾ ಇದ್ದೀವಿ, ಅದು ಬೇರೆ ಪ್ರಶ್ನೆ. ಇನ್ನೊಂದು ವಿಷಯ ಅಂದರೆ, ಅಬ್ದುಲ್ ರೆಹಮಾನ್ ಅನ್ನೋ ವ್ಯಕ್ತಿ ಕೊಲೆ ಆದಮೇಲೆ ಅವರ ಕೊಲೆಯ ಮೆರವಣಿಗೆ ಹೋಗ್ತಾ ಇದ್ದಾಗ ಎಲ್ಲ ಹಿಂದೂ ಅಂಗಡಿಗಳನ್ನು ಕಲ್ಲೊಡೆದು ಮುಚ್ಚಿದ್ದಾರೆ. ಆ ಮೆರವಣಿಗೆಯಲ್ಲಿ ಬೆಂಕಿ ಇಟ್ಟಿದ್ದಾರೆ, ಜನರಿಗೆ ಭಯ ಬೀಳಿಸಿದ್ದಾರೆ, ಖಡ್ಗ ಜಳಪಿಸಿದ್ದಾರೆ ಆ ಹೆಣದ ಒಂದು ಮೆರವಣಿಗೆಯಲ್ಲಿ. ನಾವು ಹೇಳ್ತಕ್ಕಂಥದ್ದು, ಯಾರು ಇದನ್ನು ಮಾಡಿದ್ದಾರೆ ಅವರಿಗೆ ಕಾನೂನು ಪ್ರಕಾರ ಯಾವುದೇ ಒಂದು ಶಿಕ್ಷೆ ಇಲ್ವಾ? ಅವರು ಮಾಡಿರ್ತಕ್ಕಂಥ ದಾಂಧಲೆಗೆ ಯಾರನ್ನ ಇವರು ಅರೆಸ್ಟ್ ಮಾಡಿದಾರಾ? ಅದು ಸರಿ ಅಂತ ಹಾಗಾದ್ರೆ ರಾಜ್ಯ ಸರ್ಕಾರ ಒಪ್ಪುತ್ತಾ? ಆ ಅಬ್ದುಲ್ ರೆಹಮಾನ್ ಕೊಲೆಗೂ ಈ ಬೇರೆ ಹಿಂದೂ ಸಂಘಟನೆ ಅಥವಾ ಯಾವುದೇ ಕಮ್ಯುನಲ್ಗೂ ಸಂಬಂಧನೇ ಇಲ್ಲ. ಇವರೇ ಅದನ್ನು ಲಿಂಕ್ ಮಾಡಿ ಕಮ್ಯುನಲ್ ಕ್ಲಾಶ್ ಆಗೋ ಥರ ಮಾಡ್ತಾ ಇದ್ದಾರೆ. ಈಗ ಈ ದೃಷ್ಟಿಯಿಂದ ನಾವು ರಾಜ್ಯ ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀವಿ. ಈ ರೀತಿ ಒನ್ ಸೈಡೆಡ್ ಏನು ಮಾಡ್ತಾ ಇದ್ದಾರೆ ಇದು ಭಾಳ ತಪ್ಪು, ಇದು ಅನ್ಯಾಯ, ತಕ್ಷಣವೇ ನಿಲ್ಲಬೇಕು, ಮನೆ ಮನೆಗೆ ಹೋಗುವಂಥದ್ದು ನಿಲ್ಲಿಸಬೇಕು, ನಮ್ಮ ಯಾರು ನಾಯಕರ ಮೇಲೆ ಕೇಸುಗಳು ಹಾಕಿದರೆ ಅದನ್ನು ವಾಪಸ್ ತಗೋಬೇಕು ಅಂತ ಆಗ್ರಹ ಮಾಡ್ತೀನಿ.
ಯಾವುದೇ ಒಂದು ರಾಜ್ಯ ಸರ್ಕಾರ ಆಗಲಿ, ಯಾವುದೇ ಪೊಲೀಸ್ ಇಲಾಖೆ ಆಗಲಿ, ಸಂವಿಧಾನ ಮತ್ತು ಕಾನೂನಿಂದ ಮೇಲಿಲ್ಲ. ಆದರೆ ಇವರು ಕೆಲವೊಂದು ವ್ಯಕ್ತಿಗಳನ್ನ ಗುರುತಿಸಿ ಅವರನ್ನು ಗಡಿಪಾರು ಮಾಡುವಂಥದ್ದು ಇದು ಆರ್ಟಿಕಲ್ 21 ಆಫ್ the ಕಾನ್ಸ್ಟಿಟ್ಯೂಷನ್ಗೆ ಅದು ವೈಲೇಷನ್ ಆಗುತ್ತೆ. ಆದರೆ ಇದು ಇವರು ಕಾನ್ಸ್ಟಿಟ್ಯೂಷನ್ ಬುಕ್ ಹಿಡ್ಕೊಂಡು ಓಡಾಡೋರಿಗೆ ಅದ್ರ ಬಗ್ಗೆ ಗೊತ್ತಿಲ್ವಾ? ನಾವು ಈ ಒಂದು ಅವ್ರು ಗಡಿಪಾರು ಮಾಡುವಂಥದ್ದು, ಈ ಸುಮ್ಮನೆ ಹಿಂದೂ ಕಾರ್ಯಕರ್ತರನ್ನ ಹುಡುಕಿ ಅವ್ರ ಮೇಲೆ ಸುಮ್ಮನೆ ಸುಮ್ಮನೆ ಕೇಸ್ ಹಾಕುವಂಥದ್ದು, ಇದನ್ನು ನಾವು ನ್ಯಾಯಾಲಯಗಳಲ್ಲಿ ಕ್ವಶನ್ ಮಾಡ್ತೀವಿ. ಇವರು ಯಾವ ರೀತಿ ಈಗ ಹಿಂದೂ ಕಾರ್ಯಕರ್ತರನ್ನ, ಹಿಂದೂ ನಮ್ಮ ವಿಶ್ವ ಹಿಂದೂ ಪರಿಷತ್ನ ದಮನ ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ನ್ಯಾಯಾಲಯದಲ್ಲಿ ಅದನ್ನು ಕ್ವಶನ್ ಮಾಡ್ತೀವಿ. ಅದು ನಮ್ಮ ಪರವಾಗಿ ಜಯ ಕೂಡ ಸಿಗತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಇವತ್ತು ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ನ ಸರ್ಕಾರವ ಅಥವಾ ಮುಸ್ಲಿಂ ಲೀಗ್ನ ಸರ್ಕಾರವ ಅಥವಾ ಯಾವುದೋ SDPIನ ಸರ್ಕಾರವ ಅಂತೇಳಿ ನಮಗೆಲ್ಲರಿಗೂ ಸಹ ಅನುಮಾನ ಮೂಡ್ತಾ ಇರ್ತಕ್ಕಂಥದ್ದು. ಆ ರೀತಿಯಲ್ಲಿ ಇವತ್ತು ಹಿಂದೂ ಕಾರ್ಯಕರ್ತರ ಧ್ವನಿಯನ್ನು ಅಡಗಿಸ್ತಕ್ಕಂಥ ನಿಟ್ಟಿನಲ್ಲಿ ಹಿಂದೂ ಕಾರ್ಯಕರ್ತರ ಹಾಗೆ ಹಿಂದೂ ಸಂಘಟನೆಗಳ ಕಾರ್ಯವನ್ನು ನಿಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಕ್ರಮವನ್ನು ಜರುಗಿಸ್ತಾ ಇರ್ತಕ್ಕಂಥದ್ದು.
ಇವತ್ತು ಏನು ಮಂಗಳೂರಿನಲ್ಲಿ ಯಾವೆಲ್ಲ ಕಾನೂನು ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ, ಅವೆಲ್ಲವೂ ಸಹ ಮುಸಲ್ಮಾನರ ಸೂಚನೆಯ ಮೇರೆಗೇನೆ ತಗೊಳ್ತಾ ಇರ್ತಕ್ಕಂಥದ್ದು. ನಾವೆಲ್ಲರೂ ಸಹ ಗಮನಿಸಿರ್ಬೋದು, ಏನು ಸುಹಾಸ್ ಶೆಟ್ಟಿ ಹತ್ಯೆಯಾದಂಥ ಸಂದರ್ಭದಲ್ಲಿ ಈ ರಾಜ್ಯದ ಗೃಹ ಸಚಿವರು ಮಂಗಳೂರಿಗೆ ಭೇಟಿ ಕೊಡ್ತಾರೆ. ಆ ಗೃಹ ಸಚಿವರ ಮೇಜನ್ನು ತಟ್ಟಿ ಈ ಮುಸಲ್ಮಾನರು ಹೇಳ್ತಾರೆ, ನೀವು ಯಾವುದೇ ಕಾರಣಕ್ಕೂ ಸುಹಾಸ್ ಶೆಟ್ಟಿಯ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಹೋಗ್ಬಾರ್ದು ಅಂತೇಳಿ. ಅದೇ ರೀತಿಯಾಗಿ ಸುಹಾಸ್ ಶೆಟ್ಟಿಯ ತಂದೆ ತಾಯಿಗಳಿಗೆ ಯಾವುದೇ ಕಾರಣಕ್ಕೂ ಸಾಂತ್ವನ ಹೇಳಲಿಕ್ಕೂ ಸಹ ತಾವು ಹೋಗ್ಬಾರ್ದು ಅಂತೇಳಿ. ಅದೇ ರೀತಿಯಾಗಿ ಸುಹಾಸ್ ಶೆಟ್ಟಿಯ ಸಾವಿಗೆ ಒಂದೇ ಒಂದು ನಯಾ ಪೈಸೆಯನ್ನು ಸಹ ಸರ್ಕಾರದಿಂದ ಪರಿಹಾರವನ್ನು ಕೊಡಬಾರ್ದು ಅಂತೇಳಿ. ಅದೇ ರೀತಿಯಾಗಿ ಸುಹಾಸ್ ಶೆಟ್ಟಿಯ ಹತ್ಯೆಯ ಪ್ರಕರಣವನ್ನ ಯಾವುದೇ ಕಾರಣಕ್ಕೂ ರಾಷ್ಟ್ರೀಯ ತನಿಖಾ ದಳಕ್ಕೆ ನೀಡಬಾರ್ದು ಅಂತೇಳಿ ಇವರಿಗೆ ಆಗ್ರಹವನ್ನು ಪಡಿಸ್ತಾರೆ. ಅದಷ್ಟು ಆಗ್ರಹಗಳನ್ನ ಚಾಚೂ ಚಪ್ಪದೆ ಪಾಲಿಸಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಅದು ಕರ್ನಾಟಕದ ಸರ್ಕಾರ, ಅದು ಮಾನಗೇಡಿ ಸಿದ್ದರಾಮಯ್ಯನವರ, ಪರಮೇಶ್ವರ್ರವರ ಸರ್ಕಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲೇಬೇಕಾಗುತ್ತೆ. ಈ ಕಾರ್ಯಗಳು ಕೇವಲ ಸುಹಾಸ್ ಶೆಟ್ಟಿ ಹತ್ಯೆಗೆ ಮಾತ್ರ ಸೀಮಿತವಾಗದೆ, ಏನು ಅಬ್ದುಲ್ ರೆಹಮಾನ್ನ ಹತ್ಯೆಯ ಸಂದರ್ಭದಲ್ಲಿ ಹಲವಾರು ರೀತಿಯ ಪ್ರಚೋದನೆಗಳನ್ನು ಕೊಡ್ತಾರೆ. ಹಿಂದೂ ಮುಖಂಡರ ಮೇಲೆ ನೀವು ಕ್ರಮ ಜರುಗಿಸಿಲ್ಲ ಅಂತ ಹೇಳಿದ್ರೆ ನಾವೆಲ್ಲರೂ ಸಹ ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೀವಿ ಅಂತೇಳಿ ಭಯವನ್ನು ಇಡ್ತಾರೆ. ಇದಕ್ಕೆ ಬೆಚ್ಚಿ ಬಿದ್ದಂತಹ ಕಾಂಗ್ರೆಸ್ನವರು ಆ ಮುಸಲ್ಮಾನರ ಮತ ಬ್ಯಾಂಕ್ನ ಓಲೈಕೆಗೋಸ್ಕರ ಏನು ಅವರೆಲ್ಲರೂ ಆಗ್ರಹ ಪಡಿಸಿದ್ರು, ಹಿಂದೂ ಮುಖಂಡರುಗಳ ಮೇಲೆ ಕೇಸನ್ನ ದಾಖಲಿಸಿದ್ರು. ಏನು ಭಾಷಣ ಮಾಡಿದ್ರು, ಚಲೋ ಬಜ್ಪೆ ಕಾರ್ಯಕ್ರಮದಲ್ಲಿ ಭಾಷಣವನ್ನ ಮಾಡಿದ್ರು ಅಂತೇಳಿ ಶ್ರೀಕಾಂತ್ ಶೆಟ್ಟಿಯ ಮೇಲೆ ಪ್ರಚೋದನಾಕಾರಿ ಭಾಷಣ ಅಂತೇಳಿ ಅವರ ಮೇಲೆ ಕೇಸನ್ನ ದಾಖಲು ಮಾಡಿದ್ರು. ಆ ಕೇಸನ್ನ ಆ ಬಜಪೆ ಚಲೋ ಕಾರ್ಯಕ್ರಮವನ್ನು ಆಯೋಜಿಸಿದ್ದಂತಹ ಬಜರಂಗ ದಳದ ಪ್ರಾಂತ ಸಹ ಸಂಯೋಜಕರಾದಂತಹ ಭುಜಂಗ್ ಕುಲಾಲ್ ಅವರ ಮೇಲೆ ಕೇಸನ್ನು ದಾಖಲಿಸಿದ್ರು. ಅದೇ ರೀತಿಯಾಗಿ ಏನು ಆ ಭಾಗದ ಹಿಂದೂ ಮುಖಂಡರು ಭರತ್ ಕುಮ್ದೇಲ್ ಅಂತವರು ಅವರ ಮೇಲೆ ಕೇಸನ್ನು ದಾಖಲು ಮಾಡಿದ್ರು. ಅದೇ ರೀತಿಯಾಗಿ ಶರಣ್ ಪಂಪ್ವೆಲ್ ಅವರ ಮೇಲೆ ಕೇಸನ್ನು ದಾಖಲು ಮಾಡಿದ್ರು. ಈ ರೀತಿ ಯಾರೆಲ್ಲರ ಮೇಲೆ ಕೇಸನ್ನ ದಾಖಲು ಮಾಡಬೇಕು ಅಂತೇಳಿ ಮುಸಲ್ಮಾನರು ಒಂದು ದೊಡ್ಡ ಪಟ್ಟಿಯನ್ನ ಪರಮೇಶ್ವರ್ ಅವರಿಗೆ ಅಥವಾ ಹರಿಪ್ರಸಾದ್ ರವರಿಗೆ ಅಥವಾ ಸಿದ್ದರಾಮಯ್ಯನವರಿಗೆ ಕೊಟ್ಟರು, ಅದು ಸಂಪೂರ್ಣವನ್ನು ಚಾಚೂ ತಪ್ಪದೆ ಪಾಲಿಸಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ.
ಆ ಕಾರಣಕ್ಕೋಸ್ಕರ ಇವತ್ತು ಸಂಪೂರ್ಣವಾಗಿ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂತಹ ಎಲ್ಲ ಹಿಂದೂ ನಾಯಕರನ್ನ ಬಗ್ಗು ಬಡಿತಕ್ಕಂತಹ ಒಂದು ಕಾರ್ಯವನ್ನು ಇವತ್ತು ವ್ಯವಸ್ಥಿತವಾಗಿ ಜಿಹಾದಿಗಳ ಸೂಚನೆಯ ಮೇರೆಗೆ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ಇದು ಅತ್ಯಂತ ಖಂಡನೀಯ. ಇವತ್ತು ನಾವೆಲ್ಲರೂ ಗಮನಿಸ್ಬೋದು, ಈಗಾಗಲೇ ಹೇಳಿದ್ರು, 80 ವರ್ಷದ ಓರ್ವ ವಯೋವೃದ್ಧರು ವಿಶ್ವ ಹಿಂದೂ ಪರಿಷತ್ನ ಕರ್ನಾಟಕ ದಕ್ಷಿಣ ಪ್ರಾಂತದ ಉಪಾಧ್ಯಕ್ಷರ ಮನೆಗೆ ಹೋಗಿ ಅವರಿಂದ ಏನೋ ಗಲಭೆ ಆಗ್ಬಿಡುತ್ತೆ, ಅವ್ರು ಯಾರನ್ನೋ ಹತ್ಯೆ ಮಾಡ್ಬಿಡ್ತಾರೆ ಅನ್ನೋ ಮಟ್ಟಕ್ಕೆ ಇವತ್ತು ಅವರ GPS ಲೊಕೇಶನ್ನ ಅವರ ಫೋಟೋವನ್ನ ತಗೊಳ್ತಾರೆ ಅಂತ ಹೇಳಿದ್ರೆ, ಇವತ್ತು ಏಕಾಏಕಿ 12 ಗಂಟೆ ರಾತ್ರಿಗೆ ಯಾರಾದ್ರೂ ವಯೋವೃದ್ಧರ ಮನೆಗೆ ಹೋದ್ರೆ ಯಾವ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ಹೃದಯಾಪಘಾತಕ್ಕೆ ಒಳಗಾಗ್ತಕ್ಕಂಥದ್ದಾಗಿರ್ಬೋದು, ಅವರ ಕುಟುಂಬಸ್ಥರಿಗೆ ಆಗ್ತಕ್ಕಂಥ ಆಘಾತಗಳಾಗಿರ್ಬೋದು, ಇದಕ್ಕೆಲ್ಲ ಯಾರು ಹೊಣೆ ಆಗ್ತಾರೆ? ಒಂದೇ ಒಂದು ಪ್ರಕರಣ ಸಹ ದಾಖಲಾಗದೇ ಇರತಕ್ಕಂತಹ ಶಿಕ್ಷಣ ಸಂಸ್ಥೆಯನ್ನ ನಡೆಸ್ತಕ್ಕಂತಹ ಔಷಧಾಲಯವನ್ನ ಇಟ್ಕೊಂಡಿರ್ತಕ್ಕಂತಹ ರಾಧಾ ಅಂತಕ್ಕಂಥ ಹಿಂದೂ ಮುಖಂಡರ ಮನೆಗೆ ರಾತ್ರಿ 12 ಗಂಟೆಗೆ ಹೋಗಿ ಅವರ ಫೋಟೋವನ್ನ ಹಿಡಿತಾರೆ. ಕೇವಲ ಇಷ್ಟೇ ಸಾಲದು ಅಂತೇಳಿ ಏನು ಮನೆ ಮನೆಯಲ್ಲಿರ್ತಕ್ಕಂತಹ ಹಿಂದೂ ಕಾರ್ಯಕರ್ತರನ್ನ ಗುರುತಿಸಿ ಅವರ ಮನೆಗೆ ಹೋಗ್ತಕ್ಕಂಥದ್ದು, ಅವರ ಫೋಟೋ ಹಿಡಿತಕ್ಕಂಥದ್ದು, ತಂದೆ ತಾಯಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಕ್ಕಂಥದ್ದು. ನಿಮ್ಮ ಮಕ್ಕಳು ಇವತ್ತು ಹಿಂದುತ್ವದ ಕಾರ್ಯವನ್ನ ಮಾಡ್ತಾ ಇದ್ದಾರೆ, ಹಿಂದೂ ಸಂಘಟನೆಗಳ ಜೊತೆ ಗುರುತಿಸ್ಕೊಂಡಿದ್ದಾರೆ, ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ನೆಟ್ಟಿಗಿರೋದಿಲ್ಲ ಅಂತೇಳಿ. ಇದೆಲ್ಲದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಸಮಾಜವನ್ನ ಮುನ್ನಡೆಸ್ತಾ ಇರತಕ್ಕಂತಹ, ಹಿಂದೂ ಸಮಾಜದ ಧ್ವನಿಯಾಗಿ ಕೆಲಸ ಮಾಡ್ತಾ ಇರತಕ್ಕಂತಹ ಹಿಂದೂ ಕಾರ್ಯಕರ್ತರು ಸಂಘಟನೆಯಿಂದ ವಿಮುಕ್ತರಾಗಬೇಕು ಅಂತೇಳಿ ಈ ಎಲ್ಲ ಒಂದು ಕ್ರಮಗಳನ್ನ ವಹಿಸ್ತಾ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಕ್ರಮ ವಹಿಸೋದ್ರಿಂದ ಹಿಂದುತ್ವದ ಶಕ್ತಿಯನ್ನ ಕುಂದಿಸ್ಬೋದು ಅಂತ ಏನಾದ್ರೂ ಇವತ್ತು ಕರ್ನಾಟಕ ಸರ್ಕಾರ ಅನ್ಕೊಂಡಿದ್ರೆ ಅದು ಅವರ ಭ್ರಮೆ ಅಂತ ಹೇಳಿ ಹೇಳ್ಬೇಕಾಗುತ್ತೆ. ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಈ ರೀತಿಯ ಗೊಡ್ಡು ಬೆದರಿಕೆಗಳಿಗೆ ಎದುರ್ತಕ್ಕಂತಹ ಕಾರ್ಯಕರ್ತರಲ್ಲ. ನಾವು ಪ್ರತಿದಿನ ಪ್ರತಿ ಕ್ಷಣ ಪ್ರಾಣ ಭಯದೊಂದಿಗೇನೆ ಈ ಏನು ದೇಶದ ಧರ್ಮದ ಕಾರ್ಯವನ್ನ ಮಾಡ್ಕೊಳ್ತಾ ಬಂದ ಇರ್ತಕ್ಕಂಥವ್ರು. ನಾವು ಈ ಕಾಂಗ್ರೆಸ್ನ ಬೆದರಿಕೆಗಾಗಿರ್ಬೋದು, ಈ ಜಿಹಾದಿಗಳ ಬೆದರಿಕೆಗಾಗಿರ್ಬೋದು, ಯಾವುದೇ ಕಾರಣಕ್ಕೂ ಜಗ್ಗೋದಿಲ್ಲ. ನಮ್ಮ ಸಿದ್ಧಾಂತ ಒಂದೇ ಇರ್ತಕ್ಕಂಥದ್ದು, ನೀ ಬಂದರೆ ನಿನ್ನೊಂದಿಗೆ, ನೀ ಬರದಿದ್ದರೆ ನಿನ್ನನ್ನು ಬಿಟ್ಟು, ನೀ ವಿರೋಧಿಸಿದರೆ ನಿನ್ನನ್ನು ಮೆಟ್ಟಿ ಮಾಡೇ ಮಾಡುವೆವು ತಾಯಿ ಭಾರತೀಯ ಕಾರ್ಯ ಅಂತಕ್ಕಂಥದ್ದು. ಆ ಕಾರ್ಯದ ನಿಮಿತ್ತವಾಗಿ ಇವರು ಯಾವೆಲ್ಲ ಷಡ್ಯಂತ್ರಗಳನ್ನು ರೂಪಿಸ್ತಾರೆ ಅದನ್ನೆಲ್ಲವನ್ನು ಸಹ ನಾವು ಮೆಟ್ಟಿ ಮತ್ತೆ ಈ ದೇಶ ಧರ್ಮದ ಕೆಲಸವನ್ನ ಮಾಡೋರಿದ್ದೇವೆ.
ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಇವರು ಮಾಡ್ತಾ ಇರ್ತಕ್ಕಂಥ ಕಾನೂನು ಕ್ರಮದ ವಿರುದ್ಧವಾಗಿ ಈಗಾಗಲೇ ನ್ಯಾಯಾಲಯದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಈಗ ಮಂಗಳೂರಿನಲ್ಲಿ ದೊಡ್ಡದಾದಂಥ ಒಂದು ಜನಜಾಗೃತಿ ಸಭೆಯನ್ನ ಹಾಗೆ ಈ ಸರ್ಕಾರವನ್ನ ವಿರೋಧಿಸಿ, ಇವರ ನಡೆಯನ್ನ ವಿರೋಧಿಸಿ ದೊಡ್ಡದಾದಂಥ ಒಂದು ಪ್ರತಿಭಟನೆಯನ್ನು ಸಹ ನಾವು ಮಾಡೋರಿದ್ದೇವೆ. ಆ ನಿಟ್ಟಿನಲ್ಲಿ ಸರ್ಕಾರ ಅಂತ ಹೇಳಿದ್ರೆ ಎಲ್ಲ ಸಮಾಜಕ್ಕೂ ಏನು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಲು ಅಂತೇಳಿ ಸಿದ್ದರಾಮಯ್ಯನವರು ಎಲ್ಲ ಭಾಷಣಗಳಲ್ಲಿ ಭಾಷಣವನ್ನು ಬಿಗಿತಾರೆ. ಅದನ್ನ ಅಕ್ಷರಶಃ ಕಾರ್ಯರೂಪಕ್ಕೆ ತರಬೇಕು. ಇವತ್ತು ನಾವೆಲ್ಲರೂ ಗಮನಿಸ್ಬೋದು, ಏನು ವಿಧಾನಸೌಧದ ಒಳಗಡೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕೂಗಿಸಿದಂತಹ ಏನು ನಾಸೀರ್ ಅಹಮದ್ ಅವ್ರನ್ನ ಇವತ್ತಿನವರೆಗೂ ಅವ್ರನ್ನ ಠಾಣೆಗೆ ಕರೆಸಲಿಕ್ಕೆ ಸಾಧ್ಯ ಆಗಿಲ್ಲ. ಇವ್ರ ಕೈನಲ್ಲಿ 99 ನೋಟಿಸ್ಗಳನ್ನ ಕೊಟ್ಟಿದ್ದಾರೆ. ಇವತ್ತವರೆಗೂ ಆ ವ್ಯಕ್ತಿ ಒಬ್ಬ ರಾಜ್ಯಸಭೆ ಸದಸ್ಯನಾಗಿ ಈ ನೆಲದ ಕಾನೂನಿಗೆ ಗೌರವಿಸ್ತಾ ಇಲ್ಲ. ಅವನ ಮನೆಗೆ ಪೊಲೀಸ್ ಕಳಿಸೋದಕ್ಕೆ ಇವ್ರಿಗೆ ತಾಕತ್ತಿಲ್ಲ. ಅದನ್ನ ಹೊರತುಪಡಿಸಿ ಇವತ್ತು 80 ವರ್ಷದ ಪೂವಪ್ಪನವರ ಮನೆಗೆ ಪೊಲೀಸನ್ನ ಕಳಿಸ್ತಾರೆ. 80 ವರ್ಷ ಸಮೀಪದಲ್ಲಿರ್ತಕ್ಕಂಥ ಕಲ್ಲಡ್ಕ ಪ್ರಭಾಕರ್ ಭಟ್ರ ಮನೆಗೆ ಪೊಲೀಸರನ್ನ ಕಳಿಸ್ತಾರೆ. ಈ ದ್ವಂದ್ವ ನೀತಿಯನ್ನ ಈ ಕೂಡಲೇ ಸರ್ಕಾರ ನಿಲ್ಲಿಸಬೇಕು. ಇವರಿಗೆ ಹಿಂದೂ ಮುಸಲ್ಮಾನ್ ಅಂತ ಹೇಳ್ತಕ್ಕಂಥ ಯಾವುದೇ ಭೇದ ಭಾವ ಇಲ್ಲದೆ ಈ ನೆಲದ ಕಾನೂನನ್ನ ಸರ್ವರಿಗೂ ಅನ್ವಯವಾಗುವ ರೀತಿಯಲ್ಲಿ ರಾಜ್ಯವನ್ನ ನಡೆಸಬೇಕು ಅಂತೇಳಿ ನಾವಿವತ್ತು ಆಗ್ರಹವನ್ನು ಪಡಿಸ್ತಾ ಇದ್ದೇವೆ. ಇದೇ ಮುಂದುವರಿತು ಅಂತ ಹೇಳಿದ್ರೆ ರಸ್ತೆ ರಸ್ತೆಗಳಲ್ಲಿ ನಾವು ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡಬೇಕಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇನೆ.